ಅವರ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಎಂಥ ರಾಗಬದ್ಧವಾಗಿ ಮತ್ತು ಲಯಬದ್ಧವಾಗಿ ಸುಶ್ರಾವ್ಯವಾಗಿ ಹಾಡ್ತಾ ಇದ್ರು ಅಂತಂದ್ರೆ, ಅವರಿಗೆ ವಯಸ್ಸಾಗಿದೆ, ನಾವು ಇನ್ನೂ ಯಂಗ್ ಏಜ್ನವರು, ನಮಗೆ ನಾಚಿಕೆ ಬರಬೇಕು. ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸು, ಅವರಲ್ಲಿರ್ತಕ್ಕಂಥ ಹುರುಪು, ನಾವು ಅವ್ರು ಏನು ಹೇಳ್ತಿದ್ರು, ಒಳ್ಳೆಯದನ್ನು ಕಲಿತುಕೊಳ್ಳಿ, ಒಳ್ಳೆಯ ಕೆಲಸ ಮಾಡಿ, ಒಳ್ಳೆಯದನ್ನು ಪಡೆದುಕೊಳ್ಳಿ. ಎಂತ ಅದ್ಭುತವಾಗಿ ನಾವೇನು ಅಚಾನಕ್ಕಾಗಿ ಏನೋ ಒಬ್ರು ಯಾರೋ ಹೊರಗೆ ಹೋದ್ರೆ ಯಾರು ಏನೋ ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಮಗೆ ಹೊರಗೆ ಹೋಗ್ಲಿಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಅಂತ ಅದ್ಭುತವಾಗಿ ನಾವು ಈ ತರಬೇತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸಮಯ ಪಾಲನೆಯನ್ನ, ಉತ್ತಮವಾಗಿರ್ತಕ್ಕಂಥ ಮೌಲ್ಯಗಳನ್ನ ಬೆಳೆಸ್ಕೊಂಡಿವೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾವು ನಮ್ಮ ಪ್ರೈಮರಿ ಶಾಲೆಯಲ್ಲಿದ್ದಾಗ ಚಂದ್ರಪ್ಪ ಮುಷಿಗೇರಿ ದೈಹಿಕ ಶಿಕ್ಷಕರು ಈ ಎಲ್ಲ ನಾವೇನು ಕಲ್ತೀವಲ್ಲ, ಅಲ್ಲಿ ನಮಗೆಲ್ಲ ನಾವು ಪ್ರೈಮರಿ ಇದ್ದಾಗ 5ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸ್ ಇದ್ದಾಗ ಪ್ರತಿಯೊಂದನ್ನು ಕಲಿಸ್ಕೊಟ್ಟಿದ್ರು. ಇಲ್ಲಿ ಏನು ಕಲ್ತೀವಲ್ಲ ಅಲ್ಲೆಲ್ಲ ಕಲ್ತಿದ್ವಿ.